ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋ ಭಾಳ ನಿಮಗೆ ಯೂಸ್ಫುಲ್ ಐತಿ. ಎಲ್ಲರೂ ಸ್ಕಿಪ್ ಮಾಡಲಾರ್ದ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ನೀವು ನೋಡಿರಿ. ಏನಪ್ಪ ಅಂತ ಹೇಳಿದ್ರೆ, ಈ ವಿಡಿಯೋದೊಳಗೆ ಒಂದು ಕಷಾಯ ಮಾಡೀನಿ, ಅದು ಹೆಂಗೆ ಮಾಡೀನಿ, ಅದರಿಂದ ಏನೆಲ್ಲ ಉಪಯೋಗಗಳೈತೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡೀನಿ. ನೋಡಿರಿ, ನಮ್ಗೆ ಬಾಯಿ ಬಂದಿರ್ತೈತಿ ಅಂದ್ರೆ ಬಾಯಿ ಒಳಗೆ ಗುಳ್ಳೆಗಿರ್ತೈತಿ, ಆಮೇಲೆ ಜ್ವರ ಬಂದು ಹೋದ್ಮೇಲೆ ಬಾಯಿ ಕೆಟ್ಟಂಗಾಗಿರ್ತೈತಿ, ಬಾಯಿ ಒಳಗೆ ಗುಳ್ಳೆಗಿರ್ತೈತಿ, ಏನು ಊಟ ಮಾಡಿದ್ರು ಸಹಿತ ಖಾರ ಖಾರ ಅಂತ ಅನಿಸ್ತೈತಿ. ಇಂತಹ ಪ್ರಾಬ್ಲಮ್ ಇತ್ತಂದ್ರೆ ಈ ಒಂದು ಕಷಾಯನ ಮಾಡಿ ಮಾಡಿ ತೋರಿಸ್ತೀನಿ ನಿಮಗೆ. ಈ ಒಂದು ಕಷಾಯ ನೀವು ಮಾಡ್ಕೊಂಡು ಕುಡೀರಿ, ನಿಮ್ಗೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗುತ್ತೆ. ಯಾವುದೋ ದವಾಖಾನೆ ತೋರಿಸುವಂತಹ ಅವಶ್ಯಕತೆ ಇಲ್ಲ. ಇದು ಬೆಳಗ್ಗೆ ಬ್ರೇಕ್ಫಾಸ್ಟ್ಗಿಂತ ಮೊದಲು ಖಾಲಿ ಹೊಟ್ಟೆಯಿಂದ 2 ದಿನ ಕುಡಿದ್ರೆ ಸಾಕು, ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಬಾಯಿಯೊಳಗಿರುವಂತಹ ಯಾವುದೇ ಪ್ರಾಬ್ಲಮ್ ಇದ್ದರೂ ಸಹಿತ ಕಡಿಮೆ ಆಗುತ್ತೆ. ಆಮೇಲೆ ನೀವು ಆರಾಮಾಗಿ ಊಟ ಮಾಡಬಹುದು. ನಾ ಒಂದು ಸಲ ನಿಮ್ಗೆ ಬಾಯಿ ತೋರಿಸ್ತೀನಿ ನೋಡಿರಿ. ನನ್ನ ಬಾಯಿ ನೋಡಿರಿ, 2 ದಿನದಿಂದ ನನಗೆ ಜ್ವರ ನೆಗಡಿ ಬಂದಿತ್ತು. ಹಾಗಾಗಿ ಬಾಯೊಳಗೆ ಗುಳ್ಳಿ, ಆಮೇಲೆ ಹೀಟ್ ಅದರತೆ ಆಗಿತ್ತು. ಏನು ತಿಂದರೂ ಸಹಿತ ಖಾರ ಖಾರ ಅನ್ಸಾತಿತ್ತು. ನಾ ಹಗಲೆಲ್ಲ ಇದು ಮಾಡ್ಕೊಂಡು ಕುಡಿತೀನಿ ರೀ ಈ ಕಷಾಯ. ಈ ಸಲ ವಿಡಿಯೋ ಮಾಡಿದೆ ನಿಮಗೂ ಹೆಲ್ಪ್ ಆಗಲಿ ಅಂಥೇಳಿ. ಹಾಗಾಗಿ ಈ ಕಷಾಯ ತೋರಿಸ್ತೀನಿ ನೋಡಿರಿ. ನೋಡಿರಿ, ಈ ಕಷಾಯ ಎಷ್ಟು ಚಂದ ಐತಿ, ಗೋಲ್ಡನ್ ಕಲರ್. ನಾ ಈಗ ಕುಡಿತೀನಿ ನೋಡ್ರಿ. ಇದು ಯಾವುದೇ ಟೇಸ್ಟ್ ಇಲ್ಲರಿ ಇದಕ್ಕೆ, ಏನಂದ್ರೆ ಇಸ ಯಾವುದೇ ಟೇಸ್ಟ್ ಇಲ್ಲ ಹಂಗಂತ ಆ ಥರ ಕಷಾಯ. ನಿಮ್ಗೆ ಆರಾಮಾಗಿ ಕುಡಿಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ ನೋಡಿರಿ. ನೀವು ಬಿಸಿನೀರು ಕುಡ್ತಿರಲ್ಲ, ಆ ಒಂದು ಫೀಲ್ ಆಗುತ್ತೆ ಅಷ್ಟೆ, ಮತ್ತು ಯಾವುದೇ ಟೇಸ್ಟ್ ಇಲ್ಲ ಈ ಕಷಾಯಕ್ಕೆ. ಈ ಕಷಾಯ ನೀವು ಮುಂಜಾನೆ ಖಾಲಿ ಹೊಟ್ಟೆಲೆ ಕುಡಿದ್ರಂದ್ರೆ ಅದ್ರ ರಿಸಲ್ಟ್ ಭಾಳ ಚಲೋ ಬರುತ್ತೆ. ಹಾಗಾದ್ರೆ ಬರ್ರಿ, ಅದು ಕಷಾಯ ಹೆಂಗೆ ಮಾಡೀನಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ ನಾನು. ಅದ್ರದ್ದು ಒಂದು ಗಿಡ ತೋರಿಸ್ತೀನಿ ನೋಡಿರಿ. ಗಿಡ ಅಂದ್ರೆ ದೊಡ್ಡದಲ್ಲ, ಸಣ್ಣ ಬಳ್ಳಿ ರೀ ಅದು. ಅದು ಒಂದು ಕೊಂಬು ತಂದು ನಾವು ಇದು ಮಾಡಿದ್ವಿ ಹುಗ್ಗದು ಇಟ್ವಿ ಅಂದ್ರೆ ಅದು ಬೆಳಿತೈತ್ರಿ, ಅದು ಹರಡ್ತೈತೆ ಅದು. ಈ ಥರ ಈ ವಿಡಿಯೋದಾಗ ನೋಡ್ತೀರಿ ನೋಡು. ಇದು ನೋಡ್ರಿ, ಅದು ಇದ್ರ ಹೆಸರು ನನಗೇನಂಥೇಳಿ ಗೊತ್ತಿಲ್ಲ ರೀ ನನಗೆ. ಮಲಯಾಳದೊಳಗೆ ಪಿಚ್ಚಗ ಅಂತ ಹೇಳ್ತಾರೆ. ನನಗೆ ಯಾಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ಉತ್ತರ ಕರ್ನಾಟಕ ಬಯಲುಸೀಮೆ ಪ್ರದೇಶ ಎಲ್ಲ, ಇಂಥವು ಯಾವ ಪ್ಲ್ಯಾಂಟ್ಸ್ಗಳನ್ನು ನೋಡೋಂಗಿಲ್ಲ, ನಮ್ಗೆ ಗೊತ್ತಿಲ್ಲ. ನಾನು ಇಲ್ಲಿ ಕೇರಳ ಬಂದಮೇಲೆ ಇಲ್ಲೆಲ್ಲ ನಮ್ಮ ಮನೆಯೊಳಗೆ ಈ ಥರ ಬಾಯಿ ಬಂದಾಗ, ಬಾಯಿ ಕೆಟ್ಟಾಗ, ಬಾಯೊಳಗೆ ಏನಾರ ಪ್ರಾಬ್ಲಮ್ ಆತಂದ್ರೆ ಈ ಥರ ಕುದಿಸಿ ಕುಡಿತಾರೆ. ಅವ್ರು ನೋಡಿ ನಾನು ಈಗ ಕುದಿಸಿ ಕುಡಿತೀನಿ, ಭಾಳ ಚಲೋ ಅನ್ಸುತ್ತೆ ನನಗೆ.
ಅವ್ರು ನೋಡಿ.
ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇದ್ರ ಹೆಸರು ಕನ್ನಡದಾಗ ಏನಂತ ಗೊತ್ತಿಲ್ಲ ನನಗೆ. ಆಮೇಲೆ ಇದು ಮಲೆನಾಡು ಪ್ರದೇಶದೊಳಗೆ ಇರ್ಬೋದು ರೀ, ಮಲೆನಾಡು ಕಡೆ ಈ ಚಡಿ ಇರ್ಬೋದು ಅನ್ಸುತ್ತೆ, ಪ್ಲ್ಯಾಂಟ್ ಇರ್ಬೋದು. ಗೊತ್ತಿದ್ದವ್ರು ಪ್ಲೀಸ್ ಕಮೆಂಟನ್ನು ಮಾಡಿರಿ. ಇದು ಹೆಂಗೆ ಮಾಡಿದೆ ಅಂಥೇಳಿ ಹೇಳ್ತೀನಿ ನಾನು. ಇದು ಕೈಯಿಂದ ಈ ಥರ ಮುರ್ಕೊಂಡು ಎಲೆಗಳೆಲ್ಲ ತೆಗಿಬೇಕ್ರಿ, ಕೊಂಬು ಮಾತ್ರ ತೊಗೋಬೇಕು. ನೋಡ್ರಿ, ಇಷ್ಟು 10-12 ಕೊಂಬು ಮುರ್ಕೊಂಡು ತೊಗೊಂಡು ಇಟ್ಕೊಂಡೀನಿ. ಆಮೇಲೆ ಅದಕ್ಕೆ 2 ಗ್ಲಾಸ್ ನೀರು ಹಾಕ್ಕೊತೀನಿ ರೀ. ಇದು ಕುದ್ದು ಕುದ್ದು 1 ಗ್ಲಾಸ್ ಆಗಬೇಕು ರೀ, ಇದು ಅಷ್ಟು ಕುದಿಬೇಕು. ನೋಡ್ರಿ, ಈಗ ನಾ ಮಾಡೋದು ತೋರ್ಸಾತೀನಿ ನಿಮ್ಗೆ. ನೋಡ್ರಿ, ಈ ಥರ ತಳಮಳ ಹೋದಾಡಬೇಕು. ಕುದ್ದು ಕುದ್ದು 1 ಗ್ಲಾಸ್ ನೀರು ಆಗೈತಂತ ಅನ್ನೋದ್ರೊಳಗೆ ಇದು ಆಫ್ ಮಾಡಿಬಿಡ್ರಿ. ನೋಡ್ರಿ, ಇದು ತಣ್ಣಗಾದ್ಮೇಲೆ ನಾನು ಈ ಗ್ಲಾಸಿಗೆ ಹಾಕ್ಕೊತೀನಿ. ಕರೆಕ್ಟ್ 1 ಗ್ಲಾಸ್ ಆಗೈತಿ. ಕುದಿಸಿದ ಮೇಲೆ ನೀರಿನ ಕಲರ್ ಚೇಂಜ್ ಆಗುತ್ತೆ ರೀ, ಗೋಲ್ಡನ್ ಕಲರ್ ಬರುತ್ತೆ. ನೋಡ್ರಿ, ಇದ್ರಾಗ ಹಾಕಿ ನಾನು ನೋಡಾತಿರ್ಲ, ಈಗ ಗೋಲ್ಡನ್ ಕಲರ್ ನೀರಾಗುತ್ತೆ. ಈ ಪ್ಲ್ಯಾಂಟ್ ಸಿಕ್ತಂದ್ರೆ ನೀವು ಮಾಡಿ ಕುಡಿದು ನೋಡಿ ಹೇಳ್ರಿ. ನಾ ಈಗ ಕುಡಿತೀನಿ ನೋಡ್ರಿ. ಇದು ಯಾವುದೇ ಟೇಸ್ಟ್ ಇಲ್ಲರಿ ಇದಕ್ಕೆ. ಏನಂದ್ರೆ ಇಸ ಯಾವುದೇ ಟೇಸ್ಟ್ ಇಲ್ಲ ಹಂಗಂತ ಆ ಥರ ಕಷಾಯ. ನಿಮ್ಗೆ ಆರಾಮಾಗಿ ಕುಡಿಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ. ನೋಡ್ರಿ, ನೀವು ಬಿಸಿನೀರು ಕುಡ್ತಿರಲ್ಲ, ಆ ಒಂದು ಫೀಲ್ ಆಗುತ್ತೆ ಅಷ್ಟೆ, ಮತ್ತು ಯಾವುದೇ ಟೇಸ್ಟ್ ಇಲ್ಲ ಈ ಕಷಾಯಕ್ಕೆ. ವೀಕ್ಷಕರೇ, ವಿಡಿಯೋ ನೋಡಿದ್ರಲ್ಲ, ಹೆಂಗೆ ಅನಿಸ್ತಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಈ ಗಿಡ ಪ್ಲ್ಯಾಂಟ್ ಸಿಕ್ತಂದ್ರೆ ಭಾಳ ಈಸಿ ಐತಿ ಇದು ಕಷಾಯ ಮಾಡೋದು. ಮಾಡ್ಕೊಂಡು ನೀವು ಕುಡೀರಿ. ಬಾಯಲ್ಲಿ ಯಾವುದೇ ಪ್ರಾಬ್ಲಮ್ ಇತ್ತಂದ್ರೆ, ಹೀಟ್ ಆತಂದ್ರೆ, ಬಾಯಿ ಬಂತಂದ್ರೆ, ಬಾಯಲ್ಲಿ ಹುಣ್ಣಾತಂದ್ರೆ, ಆಮೇಲೆ ಬಾಯಿ ಟೇಸ್ಟ್ ಇಲ್ಲ ಅಂತ ಹೇಳ್ತೀವಲ್ಲ ಆ ಥರ ಇದ್ದಾಗ, ಯಾವುದೇ ಬಾಯಿ ಕೆಟ್ಟಾಗ, ಜ್ವರ ಬಂದು ಹೋದ್ಮೇಲೆ ನಮ್ಮ ಬಾಯಿ ಏನ್ರಿ ಕೆಟ್ಟಿರ್ತೈತಿ, ಆಮೇಲೆ ಯಾವುದೇ ಟೇಸ್ಟ್ ಬರ್ತಿರಂಗಿಲ್ಲ, ಸ್ವಲ್ಪ ಖಾರ ತಿಂದರೂ ಭಯಂಕರ ಖಾರ ಅನಿಸ್ತಿರುತ್ತೆ. ಇಂಥ ಪ್ರಾಬ್ಲಮ್ ಇದ್ದಾಗ ಈ ಒಂದು ಪ್ಲ್ಯಾಂಟನ್ನು ಕುದಿಸಿ ಕುಡೀರಿ. ನಾ ತೋರ್ಸೀನಿ ಹೆಂಗೆ ಮಾಡ್ಕೋಬೇಕಂತ ಹೇಳಿ. ಸಿಕ್ತಂದ್ರೆ ಖಂಡಿತವಾಗಿ ಮಾಡಿ ಕುಡಿದು ನೋಡಿ ಕಮೆಂಟನ್ನು ಮಾಡಿರಿ. ಆಮೇಲೆ ಇನ್ನೊಂದು ರೀ, ಈ ಪ್ಲ್ಯಾಂಟಿಂದ ಹೆಸರು ಏನಂತೇಳಿ ನನಗೊಂದು ಪ್ಲೀಸ್ ಕಮೆಂಟನ್ನು ಮಾಡಿರಿ. ಬೇರೆದವ್ರಿಗೆ ಇದು ಹೆಲ್ಪ್ ಆಗಲಿ. ನನ್ನ ಹೆಸರು ಗೊತ್ತಿರ್ಲಾರ್ದ ಕಾರಣ ನಮ್ಮ ಮಲಯಾಳಂದೊಳಗೆ ಪಿಚ್ಚಗ ಅಂತ ಹೇಳ್ತಾರೆ, ಅಷ್ಟು ಮಾತ್ರ ನನಗೆ ಗೊತ್ತೈತಿ. ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಇನ್ನೊಂದು ಕಮೆಂಟನ್ನು ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.